ನೀವು ಯಾಕೆ ರಿಯಾಕ್ಷನ್ ತಗೊಳ್ಳಿಲ್ಲ ಆಗ? ನೀವು ಮಾಡಿರೋ ಹಲ್ಕ ಕೆಲಸಗಳೆಲ್ಲ ನಮ್ಮ ಸರ್ಕಾರದ ಮೇಲೆ ಹೊರಿಸ್ತಾ ಇದ್ದೀರಾ. ಎಲ್ಲ ಅನಾಹುತಗಳು ಅನಾಚಾರಗಳು ನಡೆದಿದ್ದರೆ BJP ಪೀರಿಯಡಲ್ಲಿ ಆಗಿರುವಂಥದ್ದು, JDS ಪೀರಿಯಡಲ್ಲಿ ಆಗಿರುವಂಥದ್ದು ಅನಾಚಾರಗಳನ್ನು ನಮಗೆ ಮೆತ್ತಕ್ಕೆ ಮಾಡ್ತಾ ಇದ್ದೀರಾ ನೀವು. ಮಾನ ಮರ್ಯಾದೆ ಇದೆಯಾ ನಿಮಗೆ? ಏನರಲ್ಲಿ ಹೊಡಿಬೇಕು ನಿಮಗೆ ಜನಗಳು? ನೀವೇ ತಿಳಿಸಿ ದಯಮಾಡಿ. ಫೈನಲಾಗಿ ನಮ್ಮ KR ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಬ್ಬರು MLA BJPಯವ್ರು ಗೆದ್ದವ್ರೆ. ಈ ಮೈಸೂರು ಚಾಮರಾಜನಗರ 14 ಕ್ಷೇತ್ರಗಳಿಗೆ ಅವರೇ ರಾಜ, ಅವರೇ ಮಂತ್ರಿ, ಎಲ್ಲವೂ ಅವರೇ. ದಿನ ಬೆಳಗ್ಗೆ ಎದ್ದು ಸುಳ್ಳುಗಳ ಮೂಲಕ, ಸುಳ್ಳಿನ ಸರಮಾಲೆ ಮೂಲಕ ಮಾಧ್ಯಮದ ಮುಂದೆ ಬಂದು ಲಬ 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 ಅಂತ ಬಾಯಿ ಬಡ್ಕತ್ತಾ ಇರುವಂಥದ್ದು. ಪಾಪ ಅಶೋಕು ಸುಳ್ಳಿನ ಮನೆ ದೇವರವರು. ಅವ್ರನ್ನ ನಿನ್ನೆ ಕರೆಸಿ ಮುನೇಶ್ವರ ನಗರ, ಮುನೇಶ್ವರ ಬಡಾವಣೆ, ಸರ್ವೆ ನಂಬರ್ 153, ನಾನು ಪೇಪರಲ್ಲಿ ಗಮನಿಸ್ತಾ ಇವತ್ತು ಸುಮಾರು 101 ಮನೆಗಳಿಗೆ ವಕ್ಫ್ ಬೋರ್ಡಿಂದ ನೋಟಿಸ್ ಇಶ್ಯೂ ಆಗಿದೆ ಅಂತ ತಮ್ಮ ಮೂಲಕ ನಿಜಾಂಶವನ್ನು ನಾಳೆ ದಾಖಲೆ ಬಿಡುಗಡೆ ಮಾಡ್ತೀನಿ ನಾನು. ನಿಜಾಂಶವನ್ನು ತಮ್ಮ ಮೂಲಕ ಹೇಳುವಂಥದ್ದಕ್ಕೆ ನಾನು ಬದ್ಧನಾಗಿದ್ದೇನೆ. ಸರ್ವೆ ನಂಬರ್ 153ರಲ್ಲಿ 2 ಎಕರೆ ವಕ್ಫ್ ಆಸ್ತಿ ಒತ್ತುವರಿ ಆಗಿರುವಂಥದ್ದಕ್ಕೆ 25 ವರ್ಷದಿಂದನೇ ಒತ್ತುವರಿ ಆಗಿತ್ತು. ಅವರು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದರು. 104 ಮನೆಗಳು ಕಟ್ಟಿದಾರಲ್ಲಿ. ನೋಟಿಸಸ್ನ ಆ ಮನೆಗಳಿಗೆ ನೀಡಿದ್ದಿದ್ದು ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ. ಎರಡನೇ ಬಾರಿ ಯಡಿಯೂರಪ್ಪನವರು ಸರ್ಕಾರ ಬೀಳಿಸಿ ಮುಖ್ಯಮಂತ್ರಿ ಆದ್ರಲ್ಲ 2019ರಲ್ಲಿ, ಆಗ ನೋಟಿಸ್ ಇಶ್ಯೂ ಆಗಿದ್ದು 104 ಮನೆಗಳಿಗೂ ನೋಟಿಸ್ ಇಶ್ಯೂ ಆಗಿರುವಂಥದ್ದು. ಆಗ ಯಾರಿಂದ ನೋಟಿಸ್ ಇಶ್ಯೂ ಆಗಿರೋದು? ಸರ್ಕಾರದಿಂದ ನೋಟಿಸ್ ಇಶ್ಯೂ ಆಗಿರೋದು 104 ಮನೆಗಳಿಗೆ. ಆ ನೋಟಿಸ್ ವಿರುದ್ಧ ಹೈಕೋರ್ಟ್ಗೆ ರಿಟ್ ಹಾಕೊಂಡಿದ್ರು ಬೆನಿಫಿಷರೀಸು. ಹೈಕೋರ್ಟಲ್ಲಿ ಸ್ಟೇ ಕೊಡ್ತು. ಆಮೇಲೆ ಫೈನಲಾಗಿ ಕೇಸ್ನ ಡಿಸ್ಪೋಸ್ ಮಾಡ್ತು. ಏನಂತ ಡಿಸ್ಪೋಸ್ ಮಾಡಿದೆ ಕೇಸ್ನ? ಕನ್ಸರ್ನ್ ಡಿಪಾರ್ಟ್ಮೆಂಟ್ನ ನೀವು ಕನ್ಸರ್ನ್ ಇಲಾಖೆಗಳನ್ನು ಅಪ್ರೋಚ್ ಮಾಡಿ ಅಂತ. ಮತ್ತೆ ಇವರು ವಕ್ಫ್ ಬೋರ್ಡ್ನ ಅಪ್ರೋಚ್ ಮಾಡಿದ್ರು. ವಕ್ಫ್ ಬೋರ್ಡು ಸರ್ಕಾರಕ್ಕೆ ತಳ್ತು. ಸರ್ಕಾರ ಡೆಪ್ಟಿ ಕಮಿಷನರು, ಅವತ್ತಿನ 2019ರಲ್ಲಿ ಯಾರು ಡೆಪ್ಟಿ ಕಮಿಷನರ್ ಇದ್ದರು 2020ರಲ್ಲಿ ಅವರಿಗೆ ರವಾನಿಸಿದ್ರು. ಡೆಪ್ಟಿ ಕಮಿಷನರು ಒಂದು ಸಮಿತಿ ರಚನೆ ಮಾಡಿ ಎನ್ಕ್ವೈರಿ ಮಾಡಿ ವಕ್ಫ್ ಆಸ್ತಿನ ಕಬಳಿಸಿರುವಂಥದ್ದು, ಒತ್ತುವರಿಯಾಗಿರುವಂಥದ್ದು ಸತ್ಯ ಅಂತ ಕಂಡು ಬಂದ ಮೇಲೆ ಅದನ್ನು ವಸೂಲಿ ಮಾಡಿ ಅಂತ ವಕ್ಫ್ ಬೋರ್ಡ್ಗೆ ಮತ್ತೆ ಪತ್ರ ಬರೆದ್ರು. ಆ ಪತ್ರ ನಾನು ನಾಳೆ ರಿಲೀಸ್ ಮಾಡ್ತೀನಿ. ಇವತ್ತು ಸಿಕ್ಕಿಲ್ಲ ನನಗೆ. ಆ ಪತ್ರದ ಕಾಪಿನ ನಾಳೆ ನಿಮಗೆ ನಾನು ಕೊಡ್ತೀನಿ.
ಆ ಒತ್ತುವರಿ ಆಗಿರುವಂಥದ್ದು ಸತ್ಯ, ನಿಜ. ಆ ಜಾಗನ ನೀವು ರಿಕವರಿ ಮಾಡ್ಕೊಳ್ಬೇಕು ಅಂತ ವಕ್ಫ್ ಬೋರ್ಡ್ಗೆ ಮತ್ತೆ Deputy Commissioner of Mysuru district during the BJP government has issued a letter. ಈಗ ನಾವು ಯಾರಿಗೂ ನೋಟಿಸ್ ಇಶ್ಯೂ ಮಾಡಿಲ್ಲ. ಮೈಸೂರಲ್ಲಿ ಈಗ ಯಾರಿಗೂ ನೋಟಿಸ್ ಇಶ್ಯೂ ಮಾಡಿರುವಂಥದ್ದು ಯಾವುದನ್ನ ಒಂದು ಕಾಪಿ ಇದೆ, ದಯಮಾಡಿ ತಮಗೆ ಏನಾದ್ರು ತಲುಪಿದ್ರೆ ನನಗೆ ಕೊಟ್ಟರೆ ನಾನು ತಗೋತೀನಿ ಆ ಇಶ್ಯೂನ, ಡೆಪ್ಟಿ ಕಮಿಷನರ್ ಹತ್ರ ತಗೋತೀನಿ. ಅದನ್ನು ವಾಪಸ್ ಪಡೆಯುವಂಥದ್ದಕ್ಕೆ ಆಗಲೇ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮುನೇಶ್ವರ ಬಡಾವಣೆ KR ಕ್ಷೇತ್ರಕ್ಕೆ ಬರುತ್ತೆ. ನಿಮ್ಗೇನಾದರೂ ಮಿನಿಮಮ್ ಕಾಮನ್ ಸೆನ್ಸ್ ಇದ್ದರೆ ಮಾಹಿತಿಯನ್ನು ತಗೊಂಡು ಯಾರೋ ಒಬ್ಬ MLA ಹೇಳ್ತಾನೆ ಅಂದ್ಬಿಟ್ಟು ಪುರುಕ್ಕಂತ ಓಡ್ಬರೋದಲ್ಲ. ಲೀಡರ್ ಆಫ್ ಅಪೋಸಿಷನ್ ಬಂದು ಇಲ್ಲಿ ನಾಟಕ ಆಡ್ಕೊಂಡು ಪ್ರಚಾರ ತೆಗೆದುಕೊಳ್ಳುವಂಥದ್ದು ಅಷ್ಟೇ ಉದ್ದೇಶ ಆಗಬಾರ್ದು. ನೋಟಿಸ್ ಕೊಟ್ಟೋರು ಯಾರು? ರಿಕವರಿ ಮಾಡುವಂಥದ್ದಕ್ಕೆ ನೋಟಿಸ್ ಕೊಟ್ಟೋರು ಯಾರು? ದಯಮಾಡಿ ತಾವು ಹೇಳ್ಬೇಕಲ್ಲ, ಹೇಳಿ. ಅದು ಪಕ್ಕದಲ್ಲಿ ಸರ್ವೆ ನಂಬರ್ 154 ಇನ್ನೊಂದಿದೆ, ಡಿಸೋಜಾ ಅಂತ ಇನ್ನೊಬ್ಬರು, ಅವ್ರನ್ನ ಕಂಟೆಂಪ್ಟ್ ಕೇಸ್ ಹಾಕ್ಯವ್ರೆ. ಕಂಟೆಂಪ್ಟ್ ಕೇಸ್ ಈಗ ಹೈಕೋರ್ಟಲ್ಲಿ ನಡೀತಾ ಇದೆ. ಯಾರ ವಿರುದ್ಧ ಹಾಕಿದ್ದಾರೆ ಅನ್ನುವಂಥದ್ದು ಈ ಶ್ರೀವತ್ಸ ಅವ್ರು ಹೇಳ್ಬೇಕಲ್ವಾ? ಅರ್ಧಂಬರ್ಧ ಯಾಕೆ ಹೇಳ್ತೀರಿ? ಅದು ನೀವು ಏನು ಹೇಳಿದ್ರು, ಏನು ಸುಳ್ಳು ಹೇಳಿದ್ರು ಕಾಂಗ್ರೆಸ್ನವ್ರು ಇಲ್ಲಿ ಯಾರು ಪ್ರತಿಕ್ರಿಯೆ ಕೊಡಲ್ಲ ಅಂತನಾ? ಯಾವ ಕಾರಣಕ್ಕೂ ಬಿಡಲ್ಲ. ನೀವು ಎಷ್ಟು ಸುಳ್ಳು ಹೇಳ್ತೀರೋ ಅಷ್ಟು ಸುಳ್ಳಕ್ಕೂ ನಿಜವನ್ನು ತಿಳಿಸುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಶ್ರೀವತ್ಸ ಅವರೇ, ಮಾಡೇ ಮಾಡ್ತೀವಿ. ಇನ್ನೊಂದು, ನೀವು ಒಂದು ಪತ್ರ ಬರೆದಿದ್ದೀರಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ, ವಿಕಾಸಸೌಧ, ಶ್ರೀವತ್ಸ ಅವರ ಪತ್ರ ಇಲ್ಲಿದೆ, ಈ ಕಾಪಿ ಇಲ್ಲಿದೆ. ಅಡ್ಜಸ್ಟ್ ಹೇಳ್ತೀನಿ. 30/6/2020 ಸರ್ಕಾರಿ ಆದೇಶ ಸಂಖ್ಯೆ ಸೋ ಅಂಡ್ ಸೋ 2018ರ ಆದೇಶಕ್ಕೆ ವಿರುದ್ಧವಾಗಿ ಬಡಾವಣೆಗಳನ್ನು ರಚಿಸಿ 848 ನಿವೇಶನಗಳನ್ನು ಖಾತೆ ಮಾಡಿ ಹಂಚಿಕೆ ಮಾಡಿರಲಾಗಿರುತ್ತದೆ ಎಂದು ಸರ್ಕಾರದ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆಯವರಿಗೆ ಪತ್ರ ಬರೆದಿರುವುದು ನನ್ನ ಗಮನಕ್ಕೆ ಬಂದಿರುವುದು ಸರಿಯಷ್ಟೇ. ಪಾಪ ಇವ್ರ ಗಮನಕ್ಕೆ 2024ರಲ್ಲಿ ಗಮನಕ್ಕೆ ಬಂತು. 2020ರಲ್ಲಿ ಬರೆದಿರುವಂಥ ಪತ್ರ 2024ರಲ್ಲಿ ಗಮನಕ್ಕೆ ಬಂತು. 2020ರಲ್ಲಿ ಯಾರ ಸರ್ಕಾರ ಇತ್ತು ಶ್ರೀವತ್ಸ ಅವರೇ? ದಯಮಾಡಿ ಒಂಚೂರು ತಿಳಿಸ್ಬೇಕಲ್ಲ. ಈ ನಾನ್ಸೆನ್ಸ್ನ ಏನಾದರೂ ನಾನ್ಸೆನ್ಸ್ ಅಂತ ಅನ್ಕೊಂಡಿದ್ರೆ ನೀವು, ನ್ಯೂಸೆನ್ಸ್ ಅಂತ ಅನ್ಕೊಂಡಿದ್ರೆ, ಇರೆಗ್ಯುಲರು ಭ್ರಷ್ಟಾಚಾರ ಅಂತ ಅನ್ಕೊಂಡಿದ್ರೆ, ಈ ಭ್ರಷ್ಟಾಚಾರ ಮಾಡಿದ ಸರ್ಕಾರ ಯಾರ್ದು? 2020ರಲ್ಲಿ ಯಾವ ಸರ್ಕಾರ ಇತ್ತು? ನಾನು ಹೇಳ್ತಾ ಇರುವಂಥದ್ದು, ಇವರು ಆರೋಪ ಮಾಡಿರುವಂಥದ್ದು ಮೈಸೂರಿನ ಜ್ಞಾನಗಂಗಾ ಗೃಹ ನಿರ್ಮಾಣ ಸಂಘ ಸಹಕಾರ ಸಂಘ, ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಕಾಣಿಸಿದ ಉಲ್ಲೇಖದನ್ವಯ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಈ ಹಿಂದಿನ ಆಯುಕ್ತರಾದ ಶ್ರೀ ನಟೇಶ್ KAS ರವರ ಟಿಪ್ಪಣಿಯ ಅನುಸಾರ ಮೈಸೂರಿನ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಕೇರ್ಗಳ್ಳಿ, ನಗರ್ತಹಳ್ಳಿ ಮತ್ತು ಬಲ್ಲಹಳ್ಳಿ ಗ್ರಾಮಗಳ ಒಟ್ಟು 252 ಎಕರೆ ಭೂಮಿಯಲ್ಲಿ ಬಡಾವಣೆಯನ್ನು ಅಕ್ರಮವಾಗಿ ರಚಿಸಲಾಗಿದ್ದು ಅಂತ ನೀವು ಬರೀತೀರಿ. ಶಿಸ್ತು ಕ್ರಮ ತೆಗಿಬೇಕು ಅಂತ ಬರೀತೀರಿ. ಈಗ ನೀವು ಬರೆದಿರೋ 18/9/2024ರಲ್ಲಿ ಬರೆದಿದ್ದೀರಿ. ನೀವು 1.5 ವರ್ಷ MLA ಆದಮೇಲೆ ಬರೆದಿದ್ದೀರಿ. ಪಾಪ ಆಮೇಲೆ ಅದು ಹುಡುಕಿಕೊಂಡು ನಿಮ್ಮ ಗಮನಕ್ಕೆ ಬಂದಿರೋದ್ರಲ್ಲಿ ಪತ್ರ ಬರೆದಿದ್ದೀರಿ. ಇರಲಿ, ನಿಜ ಇದ್ದರೆ ನಾವು ಸಪೋರ್ಟ್ ಮಾಡ್ತೀವಿ. ಇದು ಪ್ರೈವೇಟ್ ಲೇಔಟು. ಇಂಥವರೆಗೂ 14 ಸೈಟ್ ಬಗ್ಗೆ ಏನು ಬೀದಿಲೆಲ್ಲ ಉರುಳಾಡ್ತಿದ್ರಿ. 14 ಸೈಟು ವಾಪಸ್ ಕೊಟ್ಟಾದಮೇಲೆ CM ಅವರ ಪತ್ನಿಯವರು ಅದು ಬಿಟ್ಬಿಟ್ರಿ. ಆಮೇಲೆ ಒಂದು 2-3 ಪ್ರೆಸ್ ಮೀಟ್ ಮೂಲಕ 5,000 ಸೈಟ್ಗಳು, 50-50 ಅಡಿನಲ್ಲಿ 5,000 ಸೈಟ್ಗಳು ಅಂತ ಹೇಳ್ಕೊಂಬಂದ್ರಿ. ಎಲ್ಲಿ 5,000 ಸೈಟ್ ಯಾವುದು ಪಟ್ಟಿ ಕೊಡಿ, ಯಾರ್ಯಾರು ತಗೊಂಡವ್ರೇನೋ ಅಂತ ಪಟ್ಟಿ ಕೊಡಿ, ಪಟ್ಟಿ ಕೊಡಿ ಸ್ವಾಮಿ. ED ನಿಮ್ಮದೇ ನಡೀತಾ ಇದೆಯಲ್ಲ, ಈ ED ನೀವು you are one of the member of the MUDA.
ಇವರೇ ಮೆಂಬರು,
ಮೀಟಿಂಗಿಂದ ಹೊರಗಡೆ ಬಂದು ಹೇಳ್ತಾರೆ.
ಸುಮಾರು ಮೀಟಿಂಗ್ಗಳು ಅಟೆಂಡ್ ಮಾಡಿದ್ದೀರಿ, ಮೊನ್ನೆ ಮೀಟಿಂಗ್ಗಳು ಅಟೆಂಡ್ ಮಾಡಿದಿರಿ. ಮೀಟಿಂಗಲ್ಲಿ ಅಟೆಂಡ್ ಮಾಡಿ ಮಾತಾಡದೆ ಒಂದು, ಹೊರಗಡೆ ಬಂದು ಮಾತಾಡದೆ ಒಂದು, ಪತ್ರಿಕೆ ಹೇಳಿಕೆ ಕೊಡದೆ ಒಂದಾ? ಜ್ಞಾನಗಂಗಾ ಅನ್ನುವಂಥದ್ದು it's a private layout. In what way MUDA government is interested in that? I am not understanding. ಅವ್ರು ಏನಿದ್ರು ಫೀಸ್ ಕಟ್ಟಿಸ್ಕೊತಾರೆ, ಈ ಥರ 300 ಲೇಔಟ್ಗಳವೆ, ಫೀಸ್ ಕಟ್ಟಿಸ್ಕೊತಾರೆ, ಪರ್ಮಿಷನ್ ಕೊಡ್ತಾರೆ. ಅವನು ಪಾರ್ಕ್ಗೆ ಜಾಗ ಬಿಟ್ಟವನ, ರೋಡಿಗೆ ಜಾಗ ಬಿಟ್ಟವನ ಅಷ್ಟೇ ನೋಡೋದದು, ಅವ್ರಿಗೆ ಅವಕಾಶ ಇರೋದು. ಇನ್ನೇನಾದರೂ ಅನಾಚಾರಗಳಾಗಿದ್ದರೆ ಅವನು ಯಾರೋ ಬೆನಿಫಿಷರಿ ಕೋರ್ಟ್ಗೆ ಹೋಗ್ತಾನೆ. In what way government is having binding on private layouts? Please tell me. ನಾನು ಸಪೋರ್ಟ್ ಮಾಡ್ತಾ ಇಲ್ಲ ಯಾರಿಗೋ, I am just asking you. ನಿಮ್ಗಿರುವಂಥ minimum common sense ಎಷ್ಟಿದೆ ಅನ್ನುವಂಥದ್ದು ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ಇದಕ್ಕೆ ಪತ್ರ ಬರೆದಿದ್ದೀರಿ, ಆ್ಯಕ್ಷನ್ ತಗೊಳ್ಳಿ. ಏನಾದರೂ ಅನಾಚಾರ ಆಗಿದ್ದರೆ ನಿಮ್ಮ ಪೀರಿಯಡಲ್ಲಿ 2020ರಲ್ಲಿ ಆಗಿದೆ ಅಂತ ಹೇಳ್ತಿರಲ್ಲ ಸೋಮವಾರ, ಏನು ಮಣ್ಣು ಕಳ್ಳೆಪುರಿ ತಿಂತಿದ್ರಾ? ನಿಮ್ಮ ಸರ್ಕಾರ ಕಳ್ಳೆಪುರಿ ತಿಂತಾಯಿತ್ತಾ, ಮಣ್ಣು ತಿಂತಾಯಿತ್ತಾ? ಇಲ್ಲ ನೀವು ಸೇರಿ ಮಣ್ಣು ತಿಂತಿದ್ರಾ? ಹಾಂ,
ಅವರೇ BJP ಅಧ್ಯಕ್ಷರಾಗ.
ನೀವೇ ನಗರದ ಅಧ್ಯಕ್ಷರು, ನಿಮ್ಮ MLAಗಳಿದ್ರಲ್ವ? ಜ್ಞಾನಗಂಗಾ ಸೊಸೈಟಿ ನಡೆಸ್ತಾ ಇರುವಂಥವ್ರೆ ಮೂಡ ಅಧ್ಯಕ್ಷರಾಗಿದ್ರಲ್ವ? ನಿಮ್ಮ ಪಕ್ಷದ ಮುಖಂಡರಾಗಿದ್ರಲ್ವ?
ಅವರೇ ಮಾಡಿರೋ ತಾನೆ.
ನೀವು ಯಾಕೆ ರಿಯಾಕ್ಷನ್ ತಗೊಳ್ಳಿಲ್ಲ ಆಗ?
ಅವರೇ ಮಾಡಿರೋದು.
ನೀವು ಮಾಡಿರೋ ಹಲ್ಕ ಕೆಲಸಗಳೆಲ್ಲ ನಮ್ಮ ಸರ್ಕಾರದ ಮೇಲೆ ಹೊರಿಸ್ತಾ ಇದ್ದೀರಾ. ಎಲ್ಲ ಅನಾಹುತಗಳು ಅನಾಚಾರಗಳು ನಡೆದಿದ್ದರೆ BJP ಪೀರಿಯಡಲ್ಲಿ ಆಗಿರುವಂಥದ್ದು, JDS ಪೀರಿಯಡಲ್ಲಿ ಆಗಿರುವಂಥದ್ದು ಅನಾಚಾರಗಳನ್ನು ನಮಗೆ ಮೆತ್ತಕ್ಕೆ ಮಾಡ್ತಾ ಇದ್ದೀರಾ ನೀವು. ಮಾನ ಮರ್ಯಾದೆ ಇದೆಯಾ ನಿಮಗೆ? ಏನರಲ್ಲಿ ಹೊಡಿಬೇಕು ನಿಮಗೆ ಜನಗಳು? ನೀವೇ ತಿಳಿಸಿ ದಯಮಾಡಿ. ರಾಜಕೀಯ ಮಾಡ್ತಾ ಇದ್ದೀರಾ?
ಸರ್, ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಅಕ್ರಮ ಅಂತ ಒಪ್ಕೋತಾ ಇದ್ದೀರಾ? ಯಾಕಂದ್ರೆ.
ಅವ್ರೀಗ ನಿಮ್ಮ ಪಾರ್ಟಿನಲ್ಲಿದ್ದಾರೆ.
ಅದನ್ನೇ ಹೇಳಿದ್ನಲ್ಲಪ್ಪ, ಈಗ ಪ್ರೈವೇಟ್ ಲೇಔಟ್ ಅಕ್ರಮ ಅಂತ ಹೆಂಗಾಗುತ್ತೆ?
ಯಾಕಂದ್ರೆ ಅವ್ರು ನಿಮ್ಮ ಪಾರ್ಟಿನಲ್ಲಿದ್ದಾರಲ್ಲ.
ಪ್ರೈವೇಟ್ ಲೇಔಟ್ದು ಅಕ್ರಮ ಅಂತ ಹೆಂಗಾಗುತ್ತೆ ದಯಮಾಡಿ ಹೇಳಿ ನನಗೆ. ಪ್ರೈವೇಟ್ನವನು ಅನುಮತಿ ತಗೊಂಡಿರ್ತಾನೆ, ದುಡ್ಡು ಕಟ್ಬಿಟ್ಟು ನಾನು ಸೈಟ್ ಡೆವಲಪ್ ಮಾಡ್ಕೊಂಡು ಜನಗಳಿಗೆ ಕೊಡಬೇಕು ಅಂತ. ಈ ಥರ 300 ಲೇಔಟ್ಗಳು
ಅಲ್ಲ,
ಪ್ರೆಸ್ ಮೀಟಲ್ಲಿ
ಮೈಸೂರಲ್ಲಿ
ಇಲ್ಲೇ ಪ್ರೆಸ್ ಮೀಟಲ್ಲಿ ಇದ್ದೀನಿ, ಇನ್ನು 5 ನಿಮಿಷ ಬಂದೆ.
ಪಾರ್ಕು ಮತ್ತೆ ರಸ್ತೆ ಅದಕ್ಕೆಲ್ಲ ಏನ್ ಬಿಡಬೇಕು ನಾರ್ಮ್ಸು, ಅದ್ರ
ಅದೇ ಇದ್ರದ್ದೇ ನಾಳೆ ಇದ್ರದ್ದು
ಸಮಾವೇಶ.
ಪ್ರಕಾರ ಬಿಟ್ಟಿಲ್ಲ ಅಂತ, ಪಾರ್ಕ್ ಜಾಗನೇ ಸೈಟ್ ಮಾಡಿದ್ದಾರೆ ಅಂತ.
ಸಮಾವೇಶದ್ದು. ನಮ್ಮ ವಕ್ತಾರ ಲಕ್ಷ್ಮಣ್ಜಿ
ಅಂತ ಆಪಾದನೆ. ಅದಾದಮೇಲೆ 2020,
ಅಲ್ಲ, ಅದಕ್ಕೆ
ಇದೆ
ಒಂದು ನಿಮಿಷ,
ಟೆಕ್ನಿಕಲ್
ಇದು
ಹಾಂ
ಕಮಿಟಿನೂ ರಿಪೋರ್ಟ್ ಕೊಟ್ಟಿದೆ ಸರ್.
JSB
ಹೌದು ಕೊಟ್ಟಿದೆ. ಆ 2020ರಲ್ಲಿ ನಟೇಶ್ ಅನ್ನೋರು ಒಂದು ಪತ್ರ ಬರೀತಾರೆ, ಅದ್ರದ್ದೊಂದು ಲಾಸ್ಟ್ ಪ್ಯಾರಾಗ್ರಾಫ್ ಓದ್ತೀನಿ ನಿಮಗೆ ಸುಮ್ಮನೆ.
ಇದೆ, ಏನದು ಇಂಜಿನಿಯರ್, ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್. 2 ನಿಮಿಷ ಬಂದೆ.
ದಿನಾಂಕ 10/1/2022ರಂದು ನನ್ನನ್ನು ಸರ್ಕಾರವು ವರ್ಗಾವಣೆ ಮಾಡಿದ್ದ ಹಿನ್ನೆಲೆಯಲ್ಲಿ ಸರ್ಕಾರಿ ಆದೇಶನ್ವಯ ಕರ್ತವ್ಯ ನಿಯೋಜಿಸಿದ್ದ ಆಯುಕ್ತರಿಗೆ ಕಡತಗಳನ್ನು ಮಂಡಿಸಿ ಅನುಮೋದನೆ ಪಡೆಯದೆ ಅಂಥ ಸೂಚನೆಯನ್ನು ಗಾಳಿಗೆ ತೂರಿ ನಿವೇಶನ ಬಿಡುಗಡೆ ಮಾಡಿ ಅಕ್ರಮವೆಸಗಿರುತ್ತಾರೆ ಅಂತ ಪತ್ರ ಬರೀತಾರೆ. ಆ ಟ್ರಾನ್ಸ್ಫರ್ ಆದಮೇಲೆ ಯಾರೋ ನಟೇಶನ್ ಆಯುಕ್ತರು ಅಂತ ಸೈನ್ ಹಾಕ್ಬಿಟ್ಟು ಬರೀತಾರೆ. ಅವರೇ ಹೇಳ್ಕೊಂಡವ್ರೆ 10/1/2022 ನನ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ ಸ್ವಾಮಿ. ಟ್ರಾನ್ಸ್ಫರ್ ಮಾಡಿ ಆದಮೇಲೆ ಒಂದು ಪತ್ರ ಬರೀತಾರೆ ಅವರು ಸರ್ಕಾರಕ್ಕೆ, ನಾನು ಟ್ರಾನ್ಸ್ಫರ್ ಮಾಡಿದ್ದೆ ಅಂತ ಆಯುಕ್ತರಾಗಿ ಪತ್ರ ಬರೀತಾರೆ. 22/2/2022ನೇ ತಾರೀಕು ಬರೀತಾರೆ ಪತ್ರ. In what capacity he writes letter to principal secretary? ಅವರವರ ಜಗಳಕ್ಕೋಸ್ಕರ ಏನೋ ಪತ್ರಗಳನ್ನ ಬರೆದು ಏನೋ ಆಗಿರ್ಬೋದು. ಇದನ್ನು ತನಿಖೆ ಅವತ್ತು ಯಾಕೆ ಮಾಡಿಸ್ಲಿಲ್ಲ? BJP ಸರ್ಕಾರ ಯಾಕೆ ಮಾಡಿಸ್ಲಿಲ್ಲ? ಕರೆಕ್ಟ್ ನೀವು ಹೇಳಿದ್ದು, ಪಾರ್ಕಲ್ಲಿ ಪಾರ್ಕ್ ಜಾಗ ಬಿಡ್ದೇನೆ, ರೋಡ್ಗೆ ಜಾಗ ಬಿಡ್ದೇನೆ ಸೈಟ್ ಮಾಡ್ಕೊಂಬಿಟ್ಟವ್ರೆ ಅನ್ನುವಂಥದ್ದಿದ್ದರೆ ಅದು ಕಿತ್ತಕೊಂಡು ರೋಡ್ ಮಾಡಿಸಿ, ಯಾಕೆ ಮಾಡಿಸ್ಲಿಲ್ಲ?
ಸರ್ ಪ್ರಶ್ನೆ BJP ಅವರಂಗೆಲ್ಲ ಮಾಡಿದ್ರು ಅಂದ್ಬಿಟ್ಟೆ ಅವ್ರನ್ನ ಅಧಿಕಾರದಿಂದ ತೆಗೆದ್ರು. ಕಾಂಗ್ರೆಸ್ ಸಹ ಬಿಜೆಪಿ ಅಕ್ರಮ ಭ್ರಷ್ಟಾಚಾರಗಳನ್ನ ತನಿಖೆ ಮಾಡ್ತೇವೆ ಅಂತಲೇ ಬಂದಿದ್ದು.
ಮಾಡ್ತೀವಿ.
1.5
ಮಾಡ್ತಾ ಇದ್ದೀವಲ್ಲ.
ಮಾಡ್ತಾ ಇದೀವಲ್ಲ.
ವರ್ಷ ಆದ್ರೂ ಯಾಕೆ ಆಗಿಲ್ಲ ಅನ್ನೋದಷ್ಟೇ ಪ್ರಶ್ನೆ.
ನೀವೇ ಒಂದು ತಿಂಗಳಿಂದ ಅಲ್ಲ ಸ್ವಾಮಿ, 1.5 ವರ್ಷದಿಂದ ಏನಿದೆ ಅಲ್ಲಿ?
ಸರ್ ಕಂಪ್ಲೇಂಟ್ ಅಲ್ಲ ಸರ್, ಕಾಂಗ್ರೆಸ್ ಹುಡುಕಿ ಮಾಡ್ತೇನೆ ಅಂತ ಹೇಳಿದ್ದು.
ಹುಡುಕಿಯ ತಪ್ಪಿದ ತಾನೇ ಹುಡುಕಿ ಮಾಡುವಂಥದ್ದಕ್ಕೆ ತಪ್ಪೆಲ್ಲೂ ಆಗಿಲ್ವಲ್ಲ.
ತಪ್ಪಿಲ್ವಾ ಇದರಲ್ಲಿ?
ಸುಳ್ಳು ಆರೋಪಗಳಿಗೆಲ್ಲ ನಾವು ತನಿಖೆನೂ ಮಾಡ್ತಾ ಇದ್ದೀವಲ್ಲ. ನೀವು ಮಾಡ್ತಾ ಇರುವಂಥ ಸುಳ್ಳು ಆರೋಪಗಳನ್ನು ಆಧಾರದ ಮೇರೆಗೂ ತನಿಖೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್.
ಇದಿಲ್ವಾ ಇದು? ಸರ್ ತಪ್ಪಿಲ್ವಾ ಇದರಲ್ಲಿ? ಸರ್ ಇದರಲ್ಲಿ ಏನ್
ನನಗನ್ಸುತ್ತೆ, ನನ್ನ again I am clarifying myself. ನಾನು ರೆಸ್ಪಾನ್ಸಿಬಲ್ ಸ್ಪೋಕ್ಸ್ ಪರ್ಸನ್ ಆಗಿ, ಪಾರ್ಟಿ ಸ್ಪೋಕ್ಸ್ ಪರ್ಸನ್ ಆಗಿ ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಬಿಡೋಣ.
I am not defending Mister Rajeev, I am not defending anybody at all.
ಏನೇ ಬಿಡಿ.
Even now if anything has gone wrong with this society or any other society, government will take action. MUDA will definitely take action. But ಆದರೆ ತನಿಖೆ, ವೆರಿಫಿಕೇಷನ್ ಎಲ್ಲ ಮುಗಿದಿದೆ, ರಿಪೋರ್ಟನ್ನು ಕೊಟ್ಟಿದ್ದಾರೆ, ಯಾವುದೇ ಆ ರೀತಿ ಸಮಸ್ಯೆ ಆಗಿಲ್ಲ ಅಂತ. ಯಾವುದೋ ಒಂದು ಪತ್ರದ ಆಧಾರ ಮೇರೆಗೆ ಒಬ್ಬ MLA
ಮುಡಾನೆ ಕೊಟ್ಟಿದೆ ಅಂತ ಹೇಳ್ತಾರೆ ಸರ್.
ಸಮಿತಿ ವರದಿಗೂ ಮುನ್ನವೇ ಸರ್ ನೀವೇ.
ಮುಡಾನೆ ವರದಿ ಕೊಟ್ಟಿದೆ, ಅಲ್ಲಿ ಯಾವುದೇ ರೀತಿಯಾದಂತಹ ಪಾರ್ಕ್ ಅಥವಾ ಯುಟಿಲಿಟಿ.
ವರದಿ ಕೊಟ್ಟಿದೆ.
ಬಳಸ್ಕೊಳ್ಳದೆ ಅದನ್ನು ಸೈಟ್ ಮಾಡಿದ್ದಾರೆ ಅಂತ.
ಹಾಂ, ಹೊರಡಿ. ಅಲ್ಲಲ್ಲ, ಕರೆಕ್ಟು. ನಾನು ಹೇಳ್ತಾ ಇರುವಂಥದ್ದು ಆ ಥರದ್ದು ಏನಾದರೂ ತಪ್ಪು ಆಗಿದ್ದರೆ ಬಪ್ಪು,
ಆಗಿದ್ರೆ ನಾವು ವರದಿ ಕೊಟ್ಟಿದಾರಲ್ಲ ಸರ್.
ತಪ್ಪು ಆಗಿದೆ ಅನ್ನುವಂಥದ್ದು ವರದಿ ಕೊಟ್ಟಿಲ್ಲ, ವರದಿ ಕೊಟ್ಟಿಲ್ಲ. ಈಗ ತಾನೇ ಅವರು ಪತ್ರ ಬರೆದಿರುವಂಥದ್ದು. ಈಗ ಪತ್ರ ಬರೆದಿರುವಂಥದ್ದು, ಆ ಪತ್ರಕ್ಕೆ ತನಿಖೆಯನ್ನು ಮಾಡುವಂಥದ್ದಕ್ಕೆ ಆದೇಶ ಕೊಟ್ಟಿದ್ದಾರೆ. ತನಿಖೆ ಮಾಡಿ ರಿಪೋರ್ಟನ್ನು ಕೊಡುವಂಥ ಕೆಲಸವನ್ನು ಮಾಡಿದರೆ ಆ ಕಾಪಿನೂ ಕೊಡ್ತೀನಿ ನಾನು.
ಸರ್, ಈಗ ಈ ಮುನೇಶ್ವರ ನಗರ ಏನಿದೆ, ನಿನ್ನೆ ಅಶೋಕ್ ಹೋಗಿದ್ರಲ್ಲ, ಜಿಲ್ಲಾಧಿಕಾರಿಗಳ ಪ್ರಕಾರ ಅದು ಒಕ್ಕಲು ಜಾಗನೇ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತನಾ?
ಹಾಂ, ಕೋರ್ಟ್ಗೆ ಹೋಗಿದ್ದಾರೆ ಸರ್. 25 ವರ್ಷದ ಹಿಂದೆಯೇ ಒತ್ತುವರಿ ಮಾಡ್ಕೊಂಡು ಅಲ್ಲಿ ಜಾಗವನ್ನು ಕಬಳಿಸಿದ್ದಾರೆ ಅನ್ನುವಂಥದ್ದು 25 ವರ್ಷದ ಹಿಂದೆಯೇ ಹೋಗಿ BJP ಸರ್ಕಾರ ಇದ್ದಾಗ 2019ರಲ್ಲಿ ಅವರು ಇವರು ಹೋಗಿ ಮನವಿ ಮಾಡ್ಕೊಂಡ್ಮೇಲೆ ವಕ್ಫ್ ಬೋರ್ಡ್ನವರು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ಮೇಲೆ ಸರ್ಕಾರ ಒಂದು ಡೈರೆಕ್ಷನ್ಸ್ ಕೊಡುತ್ತೆ. ಜಿಲ್ಲಾಧಿಕಾರಿಗಳು ಒಂದು ಸಮಿತಿ ರಚನೆ ಮಾಡಿ ಅದರ ಬೇಸಿಸ್ ಮೇಲೆ ಅವರು ಏನೂ ಇಲ್ಲ, ಇದು ಒತ್ತುವರಿ ಆಗಿರುವಂಥ ನಿಜ ಅಂತ ಅವರಿಗೆ ವಕ್ಫ್ ಬೋರ್ಡ್ನವ್ರಿಗೆ ನೋಟಿಸ್ ಕೊಡ್ತಾರೆ ಜಿಲ್ಲಾಧಿಕಾರಿಗಳು, ಅದು ವೆಕೇಟ್ ಮಾಡಿಸ್ಕೊಳ್ಳಿ ಅಂತ. ನಾವು ಯಾವತ್ತೂ ನೋಟಿಸ್ ಕೊಟ್ಟಿಲ್ಲ, ಇಂಥವ್ರಿಗೂ ವೆಕೇಟ್ ಆಗಿಲ್ಲ. ಅವರು ಕೋರ್ಟ್ಗೆ ಹೋಗ್ತಾರೆ,
ಜಿಲ್ಲಾಧಿಕಾರಿಗಳು ಯಾರಿಗೆ ಹೇಳ್ತಾರೆ ಸರ್ ವೆಕೇಟ್ ಮಾಡಿಸ್ಕೊಳ್ಳಿ ಅಂತ?
ವಕ್ಫ್ ಬೋರ್ಡ್ಗೆ ಹಾಕ್ತಾರೆ, ವಕ್ಫ್ ಬೋರ್ಡ್ ಡಿಪಾರ್ಟ್ಮೆಂಟ್ಗೆ ಹಾಕ್ತಾರೆ, ಇದನ್ನು ವೆಕೇಟ್ ಮಾಡಿಸ್ಕೊಬೇಕು ನೀವು ಅಂತ.
ಹಾ,
ಸರ್ಕಾರ ಇವರಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಂತ ಪತ್ರ ಬರೀತದೆ. ಆಗ ಜಿಲ್ಲಾಧಿಕಾರಿಗಳು ಒಂದು ಸಮಿತಿ ಮಾಡಿ ಅದನ್ನು ಸರ್ವೆ ನಂಬರು 100 ವರ್ಷದ ಇತಿಹಾಸನ ತೆಗೆದುಕೊಂಡು ತನಿಖೆ ಮಾಡಿ ಆಮೇಲೆ ಒಂದು ರಿಪೋರ್ಟನ್ನು ಕೊಡುತ್ತೆ. ಭಾಳ ಸ್ಪಷ್ಟವಾಗಿದೆ.
ಈಗ ಸರ್, ಈಗ ಒತ್ತುವರಿ ಸರಿ, ಈಗ ಮನೆ ಎಲ್ಲ ಕಟ್ಕೊಂಡ್ಬಿಟ್ಟಿದ್ದಾರೆ 104 ಜನ.
ರಾಜಕೀಯ ಮಾಡ್ತಾ ಇರುವಂಥದ್ದು ಅಷ್ಟೇ ಇಲ್ಲಿ.
ಈ ಸಂದರ್ಭದಲ್ಲಿ ಅದನ್ನ ತೆರವು ಮಾಡ್ಬೇಕು ಅಂತ ಹೇಳ್ತೀರೋ ಅಥವಾ ಹಂಗೆ ಜನರ ಪರವಾಗಿ ಅಲ್ಲಿ ಇರ್ಬೇಕು ಅಂತೀರೋ?
ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಆದೇಶವನ್ನು ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಏನಾದರೂ ತಪ್ಪಿ ತಪ್ಪಿ ನಮ್ಮ ಸರ್ಕಾರದಲ್ಲಿ ನೋಟಿಸ್ ಕೊಟ್ಟಿದ್ದರೆ, ಹಿಂದಿನ ಸರ್ಕಾರದಲ್ಲಿ ನೋಟಿಸ್ ಕೊಟ್ಟಿದ್ದರೆ ಆ ನೋಟಿಸ್ಗಳನ್ನ ವಾಪಸ್ ಪಡಿಬೇಕು ಅಂತ.
ಅಲ್ಲ, ಅವಾಗ ಬಿಟ್ಬಿಡಿ ಸರ್, ಈಗ ಸ್ಟೇಟಸ್ ಈಗ ಅಲ್ಲಿ ಯಾರು ನಿವಾಸಿಗಳಿದ್ದಾರೆ?
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು. ಯಾರನ್ನು ನಾವು ಸುಮ್ಮನೆ ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ಮಾಡಲ್ಲ.
ಅಲ್ಲ, ಸುಮ್ನೆ ಅಲ್ಲ ಸರ್, ಈಗ ಒತ್ತುವರಿ ಆಗಿದೆ ಅಂತ ಜಿಲ್ಲಾಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ ಅಲ್ವಾ?
ಕೋರ್ಟ್ ಡೈರೆಕ್ಷನ್ಸ್ ಏನಾದರೂ ಬಂದರೆ ಅದನ್ನು ರಿಕವರಿ ಮಾಡ್ಕೊಳ್ಳುವಂಥ ಜವಾಬ್ದಾರಿ ವಕ್ಫ್ ಬೋರ್ಡ್ಗೆ ಸೇರಿದ್ದು.
ಹಾ ಹಾ, ಅಲ್ಲ, ನೀವು ಏನೀಗ ಈಗ 104
ವಕ್ಫ್ ಬೋರ್ಡ್ ಮಾಡ್ಕೊಬೇಕಾ ಬೇಡವಾ? ಅಲ್ಲಲ್ಲ, ನಿಮ್ಮ ಜಾಗ ಯಾರೋ ಒತ್ತುವರಿ ಬಂದು ಮಾಡ್ಕೊಂಡು ಅದನ್ನು ಬಿಡಿಸ್ಕೊಬೇಕಾ ಬೇಡವಾ?
ಅಲ್ಲ ಪ್ರಕಾರ 104 ಜನ ಏನಿದ್ದಾರೆ, ಈಗ ಕೋರ್ಟ್ ಏನಾರು ಅಂದ್ರೆ ಆ ವಕ್ಫ್ ಬೋರ್ಡ್ ಏನಾರು ಮುಂದಾದ್ರೆ ಅದನ್ನು ಒತ್ತುವರಿಯನ್ನ ತೆರವು ಮಾಡ್ಬೇಕು ಅಂತ ನೀವ್ ಹೇಳ್ತೀರಾ ಏನು ಹೇಳಿ?
ಹಾಂ, ಅಲ್ಲಲ್ಲ, ಹೈಕೋರ್ಟ್ ಅನ್ನೋದು ಡೈರೆಕ್ಷನ್ಸ್ ಕೊಟ್ಟರೆ ಮಾಡಲೇಬೇಕಲ್ವಾ? ಹೈಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟರೆ ಮಾಡಬೇಕಲ್ಲ.
ಅಲ್ಲ, ಹೈಕೋರ್ಟ್ ಈಗ ವಕ್ಫ್ ಬೋರ್ಡ್ ಲೇಔಟ್ ಇದೆಯಲ್ಲ ಸರ್, ನೀವೇ ಬಗೆಹರಿಸ್ಕೊಳ್ಳಿ ಅಂತ.
ಕೋರ್ಟ್ ಅಲ್ಲಲ್ಲ, ತಿರ್ಗಾ ಮತ್ತೆ ಹೋಗಿದ್ದಾರೆ, ಕಂಟೆಂಪ್ಟ್ ಮೂವ್ ಮಾಡಿದ್ದಾರೆ. Again another person who is adjacent to that survey number 154 D'Souza ಅಂತ ಹೈಕೋರ್ಟ್ ಮೂವ್ ಮಾಡಿದ್ದಾರೆ.
ಅಲ್ಲ, ಡಿಸೋಜ ಇಂಡಿವಿಜುವಲ್ ಆಗಿ ಮಾಡಿದ್ದಾರೆ ಸರ್.
ಅದನ್ನೇ ಇಂಡಿವಿಜುವಲಾಗಿ ಆ ಜಾಗದ ನೀವು ಬಿಡಿಸ್ಕೊಬೇಕು ಅಂತ ಈ ಸರ್ವೆ ನಂಬರ್ 153 ಅದ್ರ ಮೇಲೆ ಹೋಗಿರೋದು ಅವರು, 154ಗೆ ಅಲ್ಲ.
104 ಜನದ ಹೇಳಿ
ಅವ್ರಿಗೆ ದಾರಿ ಬರಬೇಕಲ್ಲಿ, ಅದಕ್ಕೋಸ್ಕರ ಕಂಟೆಂಪ್ಟ್ ಮೂವ್ ಮಾಡಿದರೆ ಇವ್ರಿಗೆ ಬಿಡಿಸ್ಕೊಡಿ ಅಂತ.
ಸರ್, ಈಗ ಹಾಸನ ಸಮಾವೇಶದ ವಿಚಾರಕ್ಕೆ ನಿಮ್ಮ ಕೆಪಿಸಿಸಿ ಅಧ್ಯಕ್ಷ ಹೇಳಿರುವಂತದ್ದು ಹಾಸನಕ್ಕೆ ಸೀಮಿತವಾದಂತಹ ಸಮಾವೇಶ ಅದು ಅಂತ ನಿನ್ನೆ ಹೇಳಿದ್ದಾರೆ. ತಾವೀಗ ಮತ್ತೆ ಏನ್ 6 ಜಿಲ್ಲೆನೇ ಗೊಂದಲ ಆಗ್ತಾ ಇಲ್ವ ಒಂಥರ ಅಂತ ಇದೆ.
ಆ ಗೊಂದಲ ಏನಿಲ್ಲ ಸರ್, ನಾವು ಗೊಂದಲ ಮಾಡ್ಕೊಳ್ಳುವಂಥದ್ದು ಬೇಡ. ಭಾಳ ಸ್ಪಷ್ಟವಾಗಿ KPCC ಅಧ್ಯಕ್ಷರನ್ನೇ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನಾನು ನೋಡಿದ್ದೀನಿ ಅದು. 6 ಜಿಲ್ಲೆಗಳನ್ನು ಒಳಗೊಂಡಂಥ ಒಂದು ಸಮಾವೇಶ ಸರ್ ಅದು. This the decision which is taken. ನಾವು ಏನು ಒಂದಷ್ಟು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡುವಂಥದ್ದು ಬರೀ ಹಾಸನಕ್ಕೆ ಸೀಮಿತವಾಗಿರುವಂಥದ್ದು. ಪ್ರಮುಖವಾಗಿ ಲೈಂಗಿಕ ಸಂತ್ರಸ್ತರು ಏನಿದ್ದಾರೆ ಹಾಸನದಲ್ಲಿ ಜಾಸ್ತಿ, ಎಲ್ಲ ಕಡೆಯಿಂದನೂ ಹೋಗ್ತಾರೆ, 6 ಜಿಲ್ಲೆಯಿಂದ ಹೋಗ್ತಾರೆ.
ಜನ ಎಲ್ಲ ಕಡೆಯಿಂದ ಹೋಗ್ತಾರೆ.
6 ಜಿಲ್ಲೆಗಳನ್ನು ಒಳಗೊಂಡಂಥ ಒಂದು ಸಮಾವೇಶ ನಡೀತಾ ಇರುವಂಥದ್ದು.
ಅಲ್ಲ, ಅವರು ಹಾಸನಕ್ಕೆ ಸೀಮಿತವಾದದ್ದು ಅಂತ.
ಇಲ್ಲ, ಹಾಸನಲ್ಲಿ ಮಾಡ್ತಾ ಇರುವಂಥದ್ದು. ಈ ಸಂತ್ರಸ್ತೆಯ ಸಮಾಧಾನ ಮಾಡುವಂಥದ್ದು ಹಾಸನಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದು.
ಓಕೆ, ಈಗ ಅದು ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ಅಂತ ಇತ್ತು, ಯಾಕೆ ಬದಲಾಯಿತು ಅಂತೇಳಿ?
ಜನ ಕಲ್ಯಾಣ.
ಜನ ಕಲ್ಯಾಣ ಅಂತ ಯಾಕೆ ಬದಲಾಯಿತು ಅಂತ?
ಇಲ್ಲ, ಯಾವುದನ್ನು ಹೆಸರು ಅಂತಿಮಗೊಳಿಸಿರಲಿಲ್ಲ ನೋಡಿ. ಕೆಲವು ಸಂಘಟನೆಗಳು
ಸರ್, ರಥ ಎಲ್ಲ ಹೋಗಿತ್ತು ಅಂತ ಸರ್.
ಅದೇ ಸರ್, ರಥ ಅನ್ನೋದು ಅವರ ಸಂಘಟನೆಗಳು ಅಭಿಮಾನಿಗಳು ಮಾಡ್ಕೊಂಡಿರುವಂಥದ್ದು. ಅಫಿಷಿಯಲ್ಲಾಗಿ ಮುಖ್ಯಮಂತ್ರಿಗಳ ಡೈರೆಕ್ಷನ್ಸ್ ಮೇಲೆ, ಸರ್ಕಾರದ ಡೈರೆಕ್ಷನ್ಸ್ ಮೇಲೆ, KPCC directions ಮೇಲೆ ಹೊರಡಿಸಿರುವಂಥ ರಥ ಅಲ್ಲ ಅದು. ಯಾರು ನಾನು ಸುಮಾರು ಸರಿ 2 ಸರಿ 3 ಸರಿ ಪ್ರೆಸ್ ಮೀಟ್ ಮಾಡಿದ್ದೀನಿ. ಸ್ವಾಭಿಮಾನಿಗಳ ಸಮಾವೇಶ ತಮ್ಮ ಚಾನಲ್ಗೆ ನಾನು ಇದನ್ನು ಕೊಟ್ಟಿದ್ದೀನಿ, ನಾನು ಸ್ವಾಭಿಮಾನಿಗಳ ಸಮಾವೇಶ ಅಂತ, ಪಕ್ಷದ ಅಲ್ಲ ಅಂತಲೇ ಹೇಳಿದ್ದು. ಆಮೇಲೆ ಪಕ್ಷನೂ ಸೇರಿಸ್ಕೊಂಡ್ರೆ ಒಳ್ಳೆಯದು ಅನ್ನುವಂಥದ್ದು ಅಭಿಪ್ರಾಯಕ್ಕೆ ಬಂದ ಮೇಲೆ ಕೂತು ಚರ್ಚೆ ಮಾಡಿ ಪಕ್ಷದ ನೇತೃತ್ವದಲ್ಲೇ ಇದು ಮಾಡಬೇಕು ಅನ್ನುವಂಥದ್ದು ಅಲ್ಟಿಮೇಟಾಗಿ ಫೈನಲ್ ಡಿಸಿಷನ್ ಆಗಿರುವಂಥದ್ದು. ಅದರಿಂದ ನಾವೀಗ KPCC ಜನಕಲ್ಯಾಣ ಹಾಗೂ ಸ್ವಾಭಿಮಾನಿಗಳ ಸಮಾವೇಶ ಅಂತ ಹೆಸರಿಟ್ಟಿದ್ದೀವಿ. ಸ್ವಾಭಿಮಾನಿಗಳು ಒಕ್ಕೂಟ, ಬೇರೆ ಇತರ ಒಕ್ಕೂಟ ಜನಸಾಮಾನ್ಯರು ಒಳಗೆ ಸೇರ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರೂ ಒಟ್ಟಾರೆ ಸೇರಿ ಒಂದು ಸಮಾವೇಶ ಮಾಡುವಂಥ ಒಂದು ವ್ಯವಸ್ಥೆ. ಯಾರನ್ನೋ ಇನ್ನೇನೋ ಮಾಡುವಂಥದ್ದಕ್ಕೆ ಇನ್ನೇನೋ ಓಲೈಸ್ಕೊಳ್ಳೋ ಆ ಥರದ್ದೇನಿಲ್ಲ. ನಾನು ಏನಕ್ಕೆ ಅಂತ ಒಂದು 10 ಪಾಯಿಂಟ್ಸನ್ನು, ನಾನು 11 ಪಾಯಿಂಟ್ಸನ್ನು ನಾನು ತಮ್ಮ ಮುಂದೆ ಇಟ್ಟೆ.
ಫೈನಲ್ ಹೆಸರ ಸರ್, ಇನ್ನೇನು ಬದಲಾಗಲ್ವಾ ಅಂತ ಫೈನಲ್ ಹೆಸರು?
ಇನ್ನೇನು ಬದಲಾಗಲ್ಲ, ಅಲ್ಲ ಆಗಲೇ ಎಲ್ಲ. Yes, this is the final coin of the approval of both CM as well.
ಇದು wrightnews.